ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಬಾಳಿನ ಬೀದಿ ಏರುಪೇರು, ಇಲ್ಲಿ ಸಾಗಲೇಬೇಕು ನಮ್ಮ ತೇರು. ಬಾಳಿನ ಬೀದಿ ಏರುಪೇರು, ಇಲ್ಲಿ ಸಾಗಲೇಬೇಕು ನಮ್ಮ ತೇರು.
ನನ್ನ ಹೆಸರು ಧರ್ಮಣ್ಣ. ನನಗೆ ಇಬ್ಬರು ತಮ್ಮದಿರಿದ್ದಾರೆ. ಆ ತಮ್ಮದಿರನ್ನ ಚೆನ್ನಾಗಿ ಓದಿಸ್ತಾ ಇದ್ದೀನಿ. ಮುಂದೆ ಏನಾಗ್ತಾರೆ ಅಂತ ನೋಡ್ಬೇಕು.
ನನ್ನ ಹೆಸರು ವಿನಯ್ ಅಂತ. ನಾನು ಧರ್ಮಣ್ಣನ ತಮ್ಮ. ನಮ್ಮ ಅಣ್ಣ ಬಹಳ ಕಷ್ಟಪಟ್ಟು ನನ್ನ ಓದಿಸ್ತಾ ಇದ್ದಾರೆ. ಮುಂದೇನಾಯ್ತದೆ ಅಂತ ಬಂದು ನೀವೇ ನೋಡಿ.
ನಾನು ಧರ್ಮಣ್ಣನ ಎರಡನೇ ತಮ್ಮ ವಿಶಾಲ್. ನಾನು ತಂದೆಯಂತಹ ಧರ್ಮಣ್ಣ, ತಾಯಿಯಂತಹ ಸರಳತೆಯನ್ನ ಪಡೆಯೋಕೆ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ.
ಹೆಸರು ಕಾರ್ತಿಕ್ ಅಂತ. ನನಗೆ ಇಬ್ಬರು ತಂಗಿಯರು, ದೀಪ, ತಾರಾ ಅಂತ. ಅವ್ರಿಗೆ ಒಳ್ಳೆ ಹುಡುಗನ ಕೊಟ್ಟು ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೋ ನೋಡೋಣ.
ನಾನು ಈ ಸುತ್ತಳ್ಳಿ ಸಾಹುಕಾರ ರಾಮೇಗೌಡ. ನನ್ನ ಕಂಡ್ರೆ ಈ ಊ ಸುತ್ತಳ್ಳಿನೇ ಗಡಗಡ ಅಂತ ನಡುಗುತ್ತೆ. ಇನ್ನ ಆ ಧರ್ಮಣ್ಣನ ಸಂಸಾರನ ಸುಮ್ಮನೆ ಇರಕ್ಕೆ ಬಿಟ್ಬಿಡ್ತೀನ? ನನ್ನ ಹೆಸರು ವಿಶ್ಕಂಠ ಅಂತ. ನಾನು ದೀಪಾಳನ್ನ ಲವ್ ಮಾಡ್ತಾ ಇದ್ದೀನಿ. ಆದ್ರೆ ಮದುವೆ ಆಗದೆ ಇರೋ ಚಿಂತೆ ಇಲ್ಲ, ಅವಳನ್ನೊಂದಿನ ಅನುಭವಿಸ್ಲೇಬೇಕು.
ನನ್ನ ಹೆಸರು ಡೈರೆಕ್ಟರ್ ಗುಂಡ ಅಂತ. ನಾನು ಬಾಳಿನ ದಾರಿ ಎಂಬ ನಾಟಕದಲ್ಲಿ ಪಾತ್ರ ಮಾಡ್ತಿದ್ದೇನೆ. ಚೆನ್ನಿನ ಹೇಗೆ ಪಟಾಯಿಸಿ ಮದುವೆ ಆಗ್ತೀನಿ ಅಂತ ಬಂದು ನಾಟಕ ನೋಡಿ.
ಹೆಸರು ಕಾನ್ಸ್ಟೇಬಲ್ ಕಸ್ತೂರಿ. ನಾನು ಚೆನ್ನಿನ ಲವ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಗುಂಡನು ಮತ್ತೆ ತಿಪ್ಪೆನೂ ಲವ್ ಮಾಡ್ತಾವ್ರೆ. ಅವ್ರಿಗೆ ಸಿಗಕ್ ಬಿಡ್ತೀನಾ? ಹೇಗಾದ್ರೂ ಮಾಡಿ ನಾನೇ ಪಟಾಯಿಸ್ತೀನಿ.
ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತ. ನಾನು ರಾಮೇಗೌಡರ ಮನೇಲಿ ಗುಮಾಸ್ತ ಕೆಲಸ ಮಾಡ್ತಾ ಇದ್ದೀನಿ. ಚೆನ್ನಿನ ಯಾವ ರೀತಿ ಪಟಾಯಿಸ್ತೀನಿ ಅಂತ ನೀವು ಬಂದು ನಾಟಕದಲ್ಲಿ ನೋಡಿ.
ಬ್ರಹ್ಮ ವಿಷ್ಣು ಶಿವ
ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ
ನೀ ಬಾಡದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು, ಬಂಗಾರ.
ಬಂತು ಬಂತು ಕರೆಂಟ್ ಬಂತು, ಯೌವನ ರಾತ್ರಿಯಲ್ಲಿ ಕಣ್ಣಿನ ದೀಪದಲ್ಲಿ ಈ ಗುಂಡಿಗೆ ಗೂಡಿನಲ್ಲಿ ಬಂತು ಬಂತು ಕರೆಂಟ್ ಬಂತು ಬಂತು ಬಂತು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಅವರಿನ ಕಾಯಕ.
ನಾನು ಸತೀಶ್ ಅಂತ, ಕುಣಿಗಲ್ ತಾಲೂಕು ಕು ಉತ್ತರದುರ್ಗ ಹೋಬಳಿ ಇಪ್ಪಾಡಿ ಗ್ರಾಮದ ಬೀರೇಶ್ವರ ದೇವಸ್ಥಾನ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೀರೇಶ್ವರನ ದೇವಸ್ಥಾನದ ಹತ್ತಿರ ಆ, ಬಾಳಿನ ದಾರಿ ಅಥವಾ ಸಂಸಾರ ನೌಕೆ ಎಂಬ ಸಾಮಾಜಿಕ ನಾಟಕವನ್ನು ಏರ್ಪಡಿಸಲಾಗಿದೆ. ಕಲಾಭಿಮಾನಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.